ಸ್ನೇಹಿತರೆ, ಕುಂಭಮೇಳ ಅಂದರೆ ನಮ್ಮ ಕಣ್ಣು ಮುಂದೆ ಅಮಾವಾಸ್ಯೆ ಎಂದು, ಮೌನಿ ಅಮಾವಾಸ್ಯೆ ಎಂದು ನಡೆದಂತಹ ಆ ಕಹಿ ಘಟನೆ ನೆನಪಿಗೆ ಬರುತ್ತೆ. ಅದನ್ನು ಮರೆಸುವಂತಹ ಸುದ್ದಿಯೊಂದು Anushree and Raj B Shetty team ಅವರು ಕೊಟ್ಟಿರುವಂಥದ್ದು. ಮಹಾಕುಂಭಮೇಳದ ಪುಣ್ಯ ಸ್ನಾನದಲ್ಲಿ ಭಾಗಿಯಾಗಿದ್ದ ಆಂಕರ್ ಅನುಶ್ರೀ ಮತ್ತು ರಾಜ್ ಬಿ ಶೆಟ್ಟಿ ಸ್ನೇಹಿತರ ಬಳಗ. ಇದೀಗ ಇವರ ಫೋಟೋಸ್ ಮತ್ತು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಪ್ರಯಾಗ್ರಾಜ್ನಲ್ಲಿ ಸದ್ಯದ ಸ್ಥಿತಿ ಶಾಂತಿಯುತವಾಗಿದೆ ಅಂತ ಹೇಳುವಂತಿದೆ ಅನುಶ್ರೀ ಅವರ ನಗು.
ಉಗ್ರಾಯ ನಮಃ, ತ್ರಿಪುರಾಂತಕಾಯ ನಮಃ, ರುದ್ರಾಯ ಹರಾಯ ನಮಃ.
ಹೌದು, ಆಂಕರ್ ಅನುಶ್ರೀ ಖ್ಯಾತ ನಟ ರಾಜ್ ಬಿ ಶೆಟ್ಟಿ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳದ ಮೌನಿ ಅಮಾವಾಸ್ಯೆಯಂದು ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿದ್ದಾರೆ. ಅವರ ಜೊತೆಗೆ ನಿರ್ದೇಶಕ ಕಿರಣ್ ರಾಜ್ ಸೇರಿದಂತೆ ಇತರೆ ಸ್ನೇಹಿತರು ಕೂಡ ಇರುವ ಫೋಟೋ ವಿಡಿಯೋಗಳನ್ನು ಅವರು ಹಂಚಿಕೊಂಡಿದ್ದಾರೆ. ಜೊತೆಗೆ ಆಂಕರ್ ಅನುಶ್ರೀ ಅವರು ತಮ್ಮ ಇನ್ಸ್ಟಾ ಖಾತೆಯಲ್ಲಿ ಹೀಗೆ ಬರೆದುಕೊಂಡಿದ್ದಾರೆ: ಸಂಗಮದಲ್ಲಿ ಮಿಂದು ಕಣ್ಣುಗಳು ನೆಂದು ಭಗವಂತ ನೀನೇ ನಮಗೆಲ್ಲ ಅಂದು ಇಂದು ಇನ್ನೆಂದೆಂದು ಎಂದು ಬಂದು ಕೂತಾಗ ಮನಸ್ಸಿಗೆ ಸಿಕ್ಕ ನೆಮ್ಮದಿ ಸಿಗದು ಎಂದೆಂದು. ಕೋಟಿ ಜನ ಸೇರೋ ಜಾಗ, ಸಿಕ್ಕಾಪಟ್ಟೆ ಕಷ್ಟ ಯಾಕೆ ಬೇಕು ನಮಗೆ ಅಂತ ಮನೆಯಲ್ಲಿ ಕೂತಿದ್ರೆ ಈ ದೈವಿಕ ಅನುಭವ ಸಿಗ್ತಿರಲಿಲ್ಲ ಅಂತ ಅನುಶ್ರೀ ಅವರು ತುಂಬಾ ಚೆನ್ನಾಗಿ ಬರೆದುಕೊಂಡಿದ್ದಾರೆ. ಒಟ್ನಲ್ಲಿ ಮಹಾ ಕುಂಭಮೇಳದಲ್ಲಿ ಭಾಗವಹಿಸುವ ಮುನ್ನ ಒಂದಷ್ಟು ಜಾಗ್ರತೆ, ಒಂದಷ್ಟು ಪೂರ್ವ ಸಿದ್ಧತೆಗಳೊಂದಿಗೆ ಹೊರಟ್ರೆ ಹಂಡ್ರೆಡ್ ಪರ್ಸೆಂಟ್ ದೈವಿಕ ಅನುಭವ ಸಿಗೋದು ಗ್ಯಾರಂಟಿ ಅಂತ ಈ ಮೂಲಕ Anushree and Raj B Shetty team ಅವರು ಸಾರಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದು.
ನಮಃ ಪಾರ್ವತಿ ಪತೆ ಹರ ಹರ
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.